Bagalkot Congress ಅಲ್ಲಿ ಭಿನ್ನಮತ ತಣ್ಣಗಾಗ್ತಾ ಇಲ್ಲ. ಸಂಯುಕ್ತಾ ಪಾಟೀಲ್ ವಿರುದ್ಧ ವೀಣಾ ಕಾಶಪ್ಪನವರ್ ಕಿಡಿಕಾರ್ತಲೇ ಇದ್ದಾರೆ. ಅದೃಷ್ಟವಂತೆ ವರ್ಸಸ್ ಗಜಕೇಸರಿ ಯೋಗ ವಾಕ್ಸಮರ ಜೋರಾಗಿ ನಡೀತಾ ಇದೆ. ಇದು ಪರಸ್ಪರ ಅವ್ರ ಸ್ಟೇಟ್ಮೆಂಟ್ಗಳನ್ನ ಮೊನ್ನೆಯಿಂದ ಕೊಟ್ಕೊಳ್ತಾ ಇರೋದು ಟಿಕೆಟ್ ಅನೌನ್ಸ್ ಆದ್ಮೇಲೆ. ಇನ್ನೊಂದ್ ಕಡೆ ಇಪ್ಪತ್ತು ವರ್ಷಗಳಿಂದ ಆಧಿಪತ್ಯವನ್ನ ಸಾಧಿಸಿದ್ದಾರೆ ಬಿಜೆಪಿಯ ಗದ್ದಿಗೌಡರ್. ಸತತ ನಾಲ್ಕು ಸಲ ಗೆದ್ದಿದ್ದಾರೆ ಅವರು. ಆದ್ರೆ ಕಳೆದ ಐದು ಚುನಾವಣೆಗಳಿಂದ ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಬದಲಾವಣೆ ಮಾಡ್ತಲೇ ಇದೆ. ಇದು ಒಂದ್ ಕಡೆ ಗದ್ದಿಗೌಡರ್ಗೆ ಪ್ಲಸ್ ಆಯ್ತು ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ಅದೃಷ್ಟ ಪರೀಕ್ಷೆಗೆ ಕಾಂಗ್ರೆಸ್ ಇಂದ ಸಂಯುಕ್ತಾ ಪಾಟೀಲ್ ಇಳಿದಿದ್ದಾರೆ. ಬಟ್ ಪ್ರಾಬ್ಲಮ್ ಏನಾಗ್ತಾ ಇದೆ ಬಾಗಲಕೋಟೆ ಕಾಂಗ್ರೆಸ್ ಅಲ್ಲಿ ಅಂದ್ರೆ, ಸಂಯುಕ್ತ ಪಾಟೀಲ್ಗೆ ಜಿಲ್ಲಾ ಕಾಂಗ್ರೆಸ್ ಅಲ್ಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಸಂಯುಕ್ತ ವಲಸಿಗರು ಅನ್ನೋ ಒಂದು ಹಣೆಪಟ್ಟಿ ಇದೆ. ವೀಣಾ ಕಾಶಪ್ಪನವರು ಕಿಡಿಕಾರ್ತಾ ಇದ್ದಾರೆ. ಜಿಲ್ಲೆ ನಾಯಕರನ್ನ ವಿಶ್ವಾಸಕ್ಕೆ ತಗೊಳ್ಳೋದಕ್ಕೆ ಸಂಯುಕ್ತ ಇದೀಗ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಬಂಡಾಯ ಹೇಳ್ತೀನಿ ಅಂತ ಒಂದು ಸೂಚನೆಯನ್ನ ಕೊಟ್ಟಿದ್ರು, ಬೆಂಬಲಿಗರ ಸಭೆಯೆಲ್ಲ ನಡೆಸಿದ್ರಲ್ಲ ವೀಣಾ ಕಾಶಪ್ಪನವರ್. ನಿನ್ನೆ ವೀಣಾ ಕಾಶಪ್ಪನವರ ಜೊತೆಯಲ್ಲಿ ಸಿಎಂ ಮಾತುಕತೆಯನ್ನ ನಡೆಸಿದ್ರು. ತಟಸ್ಥವಾಗಿರೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರಂತೆ ವೀಣಾ ಕಾಶಪ್ಪನವರ್. ಸಂಯುಕ್ತಾಗೆ ಬೆಂಬಲ ಕೊಡ್ತಾರಾ ಅನ್ನೋದು ಈಗಿರುವಂತ ಕುತೂಹಲ. ಈಗ ಸೂಕ್ತ ಸ್ಥಾನಮಾನದ ಭರವಸೆನಾದ್ರೂ ಅಟ್ಲೀಸ್ಟ್ ಸಿಗುತ್ತಾ ಅಂತ ಹೇಳಿ ನಿನ್ನೆ ಸಿಎಂ ಭೇಟಿಗೆ ಅಂತ ವೀಣಾ ಕಾಶಪ್ಪನವರು ತೆರಳಿದ್ರು. ಇಲ್ಲಾಂದ್ರೆ ನಾನು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದು ಫಿಕ್ಸ್ ಅಂತ ಹೇಳಿದ್ರು. ಅದು ಕಾಂಗ್ರೆಸ್ಗೆ ಹೊಡೆತ ಕೊಡೋದಂತೂ ಕನ್ಫರ್ಮ್ ಆಗಿತ್ತು. ಬಟ್ ಯಾವುದೇ ಮಾತುಕತೆ ಸಿಎಂ ಮುಂದೆ ಕೂತಾಗ ನಡೆದಿಲ್ಲ ಅನ್ನೋ ಮಾಹಿತಿನೂ ಕೂಡ ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯವಾಗಿದೆ. ಇನ್ನೊಂದ್ ಕಡೆ ಅದೃಷ್ಟ ಪರೀಕ್ಷೆಗೆ ಸಂಯುಕ್ತಾ ಪಾಟೀಲ್ ಇಳಿದಿದ್ದಾರೆ. ಹೊಸ ಮುಖ, ಶಿವಾನಂದ್ ಪಾಟೀಲ್ ಪುತ್ರಿ ಆಗಿದ್ರು ಕೂಡ ರಾಜಕೀಯ ಇವ್ರಿಗೆ ಹೊಸದು. ಅಂದ್ರೆ ತಂದೆ ಎಲೆಕ್ಷನ್ ನಿಂತಂತ ಟೈಮ್ನಲ್ಲಿ ಇವ್ರು ಪ್ರಚಾರಕ್ಕೆ ಹೋಗಿದ್ರು ಅನ್ನೋದು ಬಿಟ್ರೆ ಖುದ್ದಾಗಿ ಈಗ ರಾಜಕೀಯ ಅಖಾಡಕ್ಕೆ ಅವರೇ ಎಂಟ್ರಿ ಕೊಟ್ಟಿರೋದ್ರಿಂದ ನಾಲ್ಕು ಸಲ ಗೆದ್ದಿರುವಂತ ಗದ್ದಿಗೌಡರ್ಗೆ ಇವರು ಯಾವ ರೀತಿ ಸವಾಲ್ ಒಡ್ತಾರೆ ಅನ್ನೋದು ಈಗಿರುವಂತ ಕ್ಯೂರಿಯಾಸಿಟಿ. ಮತ್ತೆ ಜಿಲ್ಲೆಯ ಕಾಂಗ್ರೆಸ್ನ ಸಾಕಷ್ಟು ಕಾರ್ಯಕರ್ತರು ಹೇಳ್ತಾ ಇರೋದು ಸಂಯುಕ್ತ ವಲಸಿಗರು ಹೇಳಿ ಕೇಳಿ, ಸೊ ಅವ್ರಿಗೆ ಇಲ್ಲಿ ಟಿಕೆಟ್ ಕೊಟ್ಟಿರೋದ್ರಿಂದ ಕಷ್ಟ ಇದೆ ಗೆಲ್ಲಿಸ್ಕೊಂಡು ಬರೋದು ನಾವು ಅಂತ ಹೇಳ್ತಿದ್ದಾರೆ. ಈಗ ವೀಣಾ ಕಾಶಪ್ಪನವ್ರ ಮೇಲೆ ಅನುಕಂಪನೂ ಇದೆ ಅಲ್ಲಿನ ಕಾಂಗ್ರೆಸ್ನ ನಾಯಕರಲ್ಲಿ, ಕಾರ್ಯಕರ್ತರಲ್ಲಿ. ಕಾರಣ, ಕಳೆದ ಬಾರಿ ಅವರಿಗೆ ಟಿಕೆಟ್ ಅನ್ನು ನೀಡಲಾಗಿತ್ತು ಕಾಂಗ್ರೆಸ್ ಇಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಬಟ್ ಆಗ ಅವರು ಸೋತಿದ್ರು. ಸೋತ್ರು ಕೂಡ ಈ ಐದು ವರ್ಷಗಳ ಕಾಲಾವಧಿಯಲ್ಲಿ ಜಿಲ್ಲೆಯಾದ್ಯಂತ ಸಂಚಾರವನ್ನ ಮಾಡಿದ್ರು, ಒಂದಿಷ್ಟು ಜನರ ಕಷ್ಟಗಳಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡಿದ್ರು. ಮತ್ತೆ ತನಗೆ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸದಿಂದ ಅವರು ಈ ಎಲ್ಲ ಕೆಲಸಗಳನ್ನ ಜನಪರವಾಗಿ ಮಾಡ್ತಾ ಬಂದಿದ್ರು. ಆದ್ರೆ ಲಾಸ್ಟ್ ಮಿನಿಟ್ ಅಲ್ಲಿ ಸಂಯುಕ್ತಾ ಪಾಟೀಲ್ಗೆ ಟಿಕೆಟ್ ಅನೌನ್ಸ್ ಆಗಿರೋದ್ರಿಂದ ಸಹಜವಾಗಿ ವೀಣಾ ಕಾಶಪ್ಪನವ್ರಿಗೆ ಬೇಸರ ಆಗಿದೆ. ಯಾಕಂದ್ರೆ ಮೊನ್ನೆ ಬೆಂಬಲಿಗರ ಸಭೆಯಲ್ಲೂ ಕೂಡ ಅವರು ಅಳ್ತಾ ಇದ್ರು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಈಗ ಟಿಕೆಟ್ ವಂಚಿತೆ ವೀಣಾ ಕಾಶಪ್ಪನವರ್ ನಿನ್ನೆ ಸಿಎಂ ಭೇಟಿ ಮಾಡಿದ್ರು, ಅದೇನ್ ಫಲಪ್ರದ ಆದಂಗ್ ಕಾಣಿಸ್ತಾ ಇಲ್ಲ. ಈಗ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಮನಸ್ಥಿತಿ ಹೆಂಗಿದೆ? ಯಾಕಂದ್ರೆ ವಲಸಿಗರು ಸಂಯುಕ್ತಾ ಪಾಟೀಲ್, ಒಂದ್ ಕಡೆ ಈ ಟಿಕೆಟ್ ವಂಚಿತೆ ವೀಣಾ ಕಾಶಪ್ಪನವರವರು ಕೊತ ಕೊತ ಅಂತಿರೋದು, ಇದು ಯಾವ ರೀತಿ ಕಾಂಗ್ರೆಸ್ ಮೇಲೆ ಎಫೆಕ್ಟ್ ಬೀರ್ಬೋದು?
Sharmita, Bagalkot Congress ಈಗ ಒಡೆದ ಮನೆಯಾಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಾಶಪ್ಪನವ್ರ ಕುಟುಂಬ ಯಾವುದೇ ಕಾರಣಕ್ಕೂ ಕೂಡ ಮನವೊಲಿಕೆ ಆಗ್ತಾ ಇಲ್ಲ. ಈ ಪ್ರಯತ್ನಗಳು ನಡೆದ್ರು ಕೂಡ
Manjunath, please be online. ಈ ಬಗ್ಗೆ ಮಾತನಾಡೋದಕ್ಕೆ ಬಾಗಲಕೋಟೆಯ Congress ಟಿಕೆಟ್ ವಂಚಿತೆ ಆಗಿರುವಂತಹ veena kashappanavar ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀಣಾ ಅವರೇ ನಮಸ್ಕಾರ. ಈಗ ನೀವೊಂದು ಆಶಾಭಾವನೆಯಿಂದ ನಿನ್ನೆ ಸಿಎಂ ಭೇಟಿ ಮಾಡಕ್ ಹೋಗಿದ್ರಿ, ಎಸ್ಪೆಷಲಿ ನೀವು ಸಿದ್ದರಾಮಯ್ಯ ಬಣದಲ್ಲಿ ಹಿಂದೆ ಗುರುತಿಸಿಕೊಂಡಿದ್ದಂತ ನಾಯಕಿ.
ನಮಸ್ತೆ.
ಸೊ ಏನ್ ಮಾತುಕತೆ ಆಯ್ತು? ಏನಾದ್ರೂ ಭರವಸೆ ನಿಮ್ಗೆ ಸಿಕ್ಕಿದ್ಯಾ?
ಇಲ್ಲ ಇಲ್ಲ, ಯಾವುದೇ ಭರವಸೆನೂ ಸಿಕ್ಕಿಲ್ಲ, ಯಾವುದೇ ಇದನ್ನು ಆಗಿಲ್ಲ.
ಹ್ಮ್
ನಮಗೆ ಜೈಪುರಲ್ಲಿ ಕಳೆದ ಬಾರಿ ಟಿಕೆಟ್ ಚೇಂಜ್ ಮಾಡಿದ್ರು ಹೋದ್ ವಾರ.
ಹ್ಮ್
ಅದೇ ರೀತಿ ನಮಗೂ ಚೇಂಜ್ ಮಾಡ್ಕೊಡಿ ಅಂತ ಹೇಳಿದ್ವಿ.
ಹ್ಮ್
ಚೇಂಜ್ ಮಾಡೋದಕ್ಕಾಗಲ್ಲ ಅಂತೇಳಿ ಕಡಾಖಂಡಿತವಾಗ್ಲೂ ಹೇಳಿದ್ರು.
ಹ್ಮ್
ಅದ್ರ ಜೊತೆಗೆ ಇವತ್ತು ಆ, ಯಾವುದೇ ತರ ಭರವಸೆಗಳನ್ನು ನೀಡಿಲ್ಲ.
ಹ್ಮ್
ಆ, ಹಂಗಾಗ್ಬಿಟ್ಟು ನಾನು ಈ ಚುನಾವಣೆಯಿಂದ ತಟಸ್ಥ ಉಳಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ.
ಈಗ ಏನ್ ರಿಪೋರ್ಟ್ ನಿಮಗೆ ತೋರಿಸಿದ್ರು?
ಅವರ
ಯಾಕಂದ್ರೆ ನಮಗೆ ಇನ್ಫಾರ್ಮೇಶನ್ ಬಂದಿತ್ತು, ಏನೋ ಸರ್ವೆ ಆಧಾರದ ಮೇಲೆ ನಿಮಗೆ ಟಿಕೆಟ್ ಕೊಟ್ರೆ ಗೆಲ್ಲೋ ಚಾನ್ಸಸ್ ಕಡಿಮೆ ಇರುತ್ತೆ, ಸಂಯುಕ್ತ ಪಾಟೀಲ್ ಕೊಟ್ರೆ ಗೆಲ್ತಾರೆ, ಈ ಥರದ್ದೇನೋ ಒಂದು ಮಾತುಕತೆ ಎಲ್ಲ ಅಲ್ಲಿ ನಡೀತಾ ಇತ್ತು ಅಂತ ಒಂದು ಚರ್ಚೆಗಳಾಗ್ತಿತ್ತು ಅಂತ ಕಿವಿಗೆ ಬಿತ್ತು. ಅಟ್ the same time ಈಗ ಬೇಡ, ಈ ಈ ಚುನಾವಣೆಯಲ್ಲಿ ನೀವು ಸಂಯುಕ್ತ ಪಾಟೀಲ್ಗೆ ಸಪೋರ್ಟ್ ಮಾಡಿ, ನಿಮಗೆ ನೆಕ್ಸ್ಟ್ ಏನಾದರೂ ಎಮ್ ಎಲ್ ಸಿ ಸ್ಥಾನ ಕೊಡೋದು ಅಥವಾ ಬೇರೆ ಸ್ಥಾನಮಾನ Congress ಅಲ್ಲಿ ಕೊಡ್ತೀವಿ ಅಂತ ಏನಾದ್ರು ಮಾತುಕತೆ ಆಯ್ತಾ?
ಇಲ್ಲ, ಆ ಥರ ಯಾವುದೇ ಥರ ಮಾತುಕತೆ ಆಗಿಲ್ಲ.
ಹ್ಮ್
ಅವರು ಈ ಚುನಾವಣೆ ಮಾಡಿ ಅಂತ ಹೇಳಿದ್ರು.
ಹ್ಮ್
ನನ್ನ ಜಿಲ್ಲೆಯಲ್ಲಿ ನನ್ನ ಕೊಡುಗೆ ಏನಿಲ್ಲ, ಸಂಯುಕ್ತ ಪಾಟೀಲ್ ಅವ್ರು ಕೆಲಸ ಮಾಡಿದ್ದಾರೆ ಬಾಗಲಕೋಟೆ ಜಿಲ್ಲೆಯಲ್ಲಿ, ಅದಕ್ಕೆ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀವಿ, ನಾನು ಕೆಲಸ ಮಾಡಿಲ್ಲ ಅಂತಾನೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಜನ ತೀರ್ಮಾನ ಮಾಡೋದಕ್ಕೆ ಜನ ಇದಾರೆ. ನಾನು ಕೆಲಸ ಮಾಡಿದ್ದೀನೋ ಇಲ್ವೋ, ಓಡಾಡಿದ್ದೀನೋ ಇಲ್ವೋ ಅಂತೇಳಿ ಜನ ಇದಾರೆ ತೀರ್ಮಾನ ಮಾಡೋದಕ್ಕೆ.
ಹ್ಮ್ ಹ್ಮ್
ಆ ಅದು ಬಿಟ್ಟು ನಾನು ಯಾವುದೇ ತರ ನಾನು ಬೇಡಿಕೆ ಇಟ್ಟಿಲ್ಲ. ನಾನು ಕೇಳಿದ್ದವ್ರಿಗೆ ಟಿಕೆಟ್ ಕೊಡಿ ಅಂತ ಅದು ಒಂದೇನೆ.
ಹ್ಮ್ ಹ್ಮ್
ಅವರು ಆದ್ರೂ ನನಗೆ ಯಾವುದೇ ತರ ಆಶ್ವಾಸನೆಗಳು ನೀಡಿಲ್ಲ.
ಹ್ಮ್ ಈಗೇನಾದ್ರೂ ಗಡುವು ನೀವು ಕೊಟ್ಟು ಬಂದಿದ್ದೀರಾ ಇಂಥ ದಿನದೊಳಗೆ ಏನಾದರೂ ಟಿಕೆಟ್ ಚೇಂಜ್ ಮಾಡ್ತೀರಾ ಅಂತ?
ಹಾಗಾಗಿ ನಾನು ಇಲ್ಲ, ಗಡುವುಗಳು ಕೊಡೋದು ಇಲ್ಲ ಇಲ್ಲ ಗಡುವುಗಳು ಕೊಡೋದು ಏನು ಉಳ್ದಿಲ್ಲ.
ಹಾಂ
ಅವರು ಬದಲಾವಣೆನೇ ಮಾಡಲ್ಲ ಅಂತ ಅಂದ್ಮೇಲೆ ಹಂಗಾದ್ರೆ ವೀಣಾ ಕಾಶಪ್ಪನವ್ರು ಬರೀ ಕಾರ್ಯಕರ್ತರಾಗಿ, ಇವತ್ತು ನಾನು ಎಲ್ಲೋ ಶಾಸಕರು, ಮಾಜಿ ಸಚಿವರ ಒಬ್ಬ ಸೊಸೆ ಹಾಗೂ ಪತ್ನಿಯಾಗಿ ಮನೆಯಲ್ಲೇ ಇಟ್ಕೊಂಡು ಎಲ್ಲರೂ ಯಾವ ರೀತಿ ಇರ್ತಾರೆ ರಿಸರ್ವ್ಡ್ ಆಗಿ, ಆ ಸ್ವಲ್ಪ ಯಾರ ಜೊತೆ ಜನದ ಜೊತೆ ಮಿಂಗಲ್ ಆಗ್ಲಿಲ್ಲ ಇದ್ದಂಗೆ, ಆತರ ನಾನು ಮನೇಲೇ ಇರ್ಬೇಕಾಗಿತ್ತೇನೋ.
ಹ್ಮ್ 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 ಹ್ಮ್
ಸಾಮಾನ್ಯ ಕಾರ್ಯಕರ್ತನಾಗಿ ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಕೆಲಸ ಮಾಡಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ಕೆ ಇವತ್ತು ಈ ಪರಿಸ್ಥಿತಿ ಬಂತೇನೋ ಅಂತೇಳಿ ನಾನು ಭಾವಿಸಿದ್ದೀನಿ.
ಹ್ಮ್
ಪಕ್ಷದ ಸಂಘಟನೆಯಲ್ಲಿ ಸಾಕಷ್ಟು ಕೆಲಸಗಳನ್ನ ನಾವು ಮಾಡಿದ್ವಿ.
ಹ್ಮ್
ಉಪಚುನಾವಣೆಗಳಾಗಿರ್ಬೋದು, ಪಕ್ಷ ಏನೇ ಕೊಟ್ರು ನಾನು ಇವತ್ತು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದೀನಿ. ನಾನು ದುಡ್ದಿದ್ ದುಡಿಮೆಗೆ ಕೂಲಿ ಕೊಡಿ ಅಂತೇಳಿ ನಾನು ಕೇಳಿದ್ದು.
ಹ್ಮ್ ಹ್ಮ್
ಇವತ್ತು ಆ ಕೂಲಿನೇ ಇಲ್ಲ ಅಂತಂದ್ಮೇಲೆ ಇನ್ನೇನು ನಿರೀಕ್ಷಿಸೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅವರು ಇಲ್ಲ ಓಡಾಡಿ ಅವಳು ಚುನಾವಣೆ ಮಾಡಮ್ಮ ಅಂದಾಗ ನಾನು ಇರುವಂತ ಎಲ್ಲ ನನ್ನ ಪದವಿಗಳಿಗೂ ರಾಜೀನಾಮೆ ನೀಡ್ತೀನಿ.
ಹ್ಮ್
ನನ್ನ ಸ್ವಾಭಿಮಾನಿಗೆ ಧಕ್ಕೆ ಆಗಿದೆ, ನಾನು ಚುನಾವಣೆ ಮಾಡಲ್ಲ ಅಂತಾನೆ ಹೇಳಿ ಬಂದಿದ್ದೀನಿ.
ಹ್ಮ್ ಹ್ಮ್
ಯಾಕಂದ್ರೆ ವೀಣಾ ಕಾಶಪ್ಪನವ್ರ ಕೊಡುಗೆ ಜಿಲ್ಲೆಗೆ ಶೂನ್ಯ ಅಂತಂದಾಗ ವೀಣಾ ಕಾಶಪ್ಪನವ್ರಿಗೆ ಎಮ್ ಎಲ್ ಎನೋ ಎಂ ಪಿನೋ ಏನೇ ಆಗ ಅರ್ಹತೆ ಇಲ್ಲ, ಬರೇ ಕಾರ್ಯಕರ್ತಲಾಗಿ ದುಡಿಯೋದಕ್ಕಷ್ಟೇ ಇರೋ ಅಂತ ಅರ್ಹತೆ ಅಂದಾಗ ಸಾಕು, ಪಾರ್ಟಿಗೆ ಸಾಕಷ್ಟು ದುಡ್ದಿದ್ದೀನಿ, ಹಂಗಾಗಿ ತಟಸ್ಥ ಉಳಿಬೇಕು ಅಂತ.
ಹ್ಮ್ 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 ಅಲ್ಲ, ಜಿಲ್ಲೆಯ Congress ನ ಕಾರ್ಯಕರ್ತರೇ ಹೇಳ್ತಾರೆ ನೀವು ಐದು ವರ್ಷಗಳ ಕಾಲ ಯಾವ ರೀತಿ ಓಡಾಡಿದ್ರಿ, ಜನಸೇವೆ ಮಾಡಿದ್ರಿ ಅಂತ. ಅಟ್ the same time ಅಲ್ಲಿ ಈಗ ಸಂಯುಕ್ತಾ ಪಾಟೀಲ್ ಅವ್ರಿಗೂ ಆಪೋಸ್ ಆಗಿದ್ದಾರೆ ಕಾರ್ಯಕರ್ತರು, ಅವ್ರು ವಲಸಿಗರು, ಹೊಸ ಮುಖಕ್ಕೆ ಯಾಕೆ ಮಣೆ ಹಾಕಿದ್ದೀರಾ, ಗದ್ದಿಗೌಡರು ನಮ್ಮ ಹತ್ರ ಸೋಲ್ಸಕ್ಕಾಗಲ್ಲ ಹೊಸ ಮುಖಕ್ಕೆ ಮಣೆ ಹಾಕಿದ್ರೆ ಅಂತ ಹೇಳಿ. ಈಗ ಅವರ ನಿಲುವೇನು ಜಿಲ್ಲೆಯ Congress ಕಾರ್ಯಕರ್ತರದು, ನಿಮ್ ನಿಲುವೇನು?
ನೋಡಿ, ಅವರು ಜಿಲ್ಲೆಯ ಶಾಸ ಜಿಲ್ಲೆಯ ಶಾಸಕರು ನನ್ನ ಪರವಾಗಿ ಹೇಳಿಲ್ಲ ಅಂತ ಹೇಳ್ತಾ ಇದಾರೆ. ನಿನಗೆ ಟಿಕೆಟ್ ಕೊಡಮ್ಮ ಅಂತ ಹೇಳಿಲ್ಲ, ನಾವು ಅದಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ.
ಹ್ಮ್
ಇದು ನೋಡಿ ಪಾರ್ಟಿಗೆ ಬಿಟ್ಟ ವಿಚಾರ.
ಹ್ಮ್
ಇವತ್ತು ನನಗೆ ಅನ್ಯಾಯ ಆಗಿದೆ, ನಾನು ಹಾಗಾಗಿ ಈ ಚುನಾವಣೆಯಿಂದ ತಟಸ್ಥ ದೂರ ಉಳಿಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ,
ಹ್ಮ್ ಈ ಬೆಂಬಲಿಗರ ಸಭೆ ಏನಾದ್ರು ಮತ್ತೆ ಮಾಡ್ತೀರಾ?
ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಲಕ್ಷಾಂತರ ಜನ ನನ್ನ ಕಾರ್ಯಕರ್ತರು ಅವಲಂಬಿತರಾಗಿದ್ದಾರೆ.
ಹ್ಮ್
ಹಾಗಾಗಿ ನಾನು ಒಂದು ಇನ್ನೊಂದು ಸಭೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಓಕೆ, ಕಾದ್ ನೋಡೋಣ ಮತ್ತೆ ನೀವು ಯಾವ ನಿರ್ಧಾರ ಕೈಗೊಳ್ತೀರಾ ಅಂತ ನೋಡೋಣ. Thank you so much Veena Kashappanavar news ಏಟೀನ್ಗೆ reaction ಕೊಟ್ಟಿದ್ದಕ್ಕೆ. ಕೊಪ್ಪಳ Congress ಅಲ್ಲೂ ಭಿನ್ನ ಮತದ ಬೇಗುದಿ ತಾಂಡವವಾಡ್ತಾ ಇದೆ. ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿ ಕೊತ ಕೊತ ಅಂತಿದ್ದಾರೆ. ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ವಿರುದ್ಧ ಮುನಿಸನ್ನ ವ್ಯಕ್ತಪಡಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ತಾನು ಸೋಲೋದಕ್ಕೆ ಹಿಟ್ನಾಳ್ ಫ್ಯಾಮಿಲಿನೇ ಕಾರಣ, ಈಗ ನೋಡಿದ್ರೆ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀರಾ, ಜೊತೆ ಕೆಲಸ ಮಾಡು ಅಂತ ಹೇಳ್ತಿದ್ದೀರಾ, ಇದು ಹೆಂಗ್ ಸಾಧ್ಯ ಅಂತ ಸಿಎಂ ಮುಂದೆ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಇಕ್ಬಾಲ್ ಅನ್ಸಾರಿ ಅಂತ ಗೊತ್ತಾಗಿದೆ. ನಿನ್ನೆ ಸಿಎಂ ಜೊತೆಯಲ್ಲಿ ಚರ್ಚೆಯನ್ನ ಮಾಡಿದಾಗ ತಮ್ಮ ಸೋಲಿನ ಬಗ್ಗೆ ಎಲ್ಲ ಅವರು ಆರೋಪಗಳನ್ನ ಮಾಡಿದ್ದಾರೆ. ಆದ್ರೆ ಸಿಎಂ ಸೂಚನೆ ಕೊಟ್ಟಿರೋದು ಅದಾಗೋಗ್ಬಿಡ್ತು, ಮುನಿಸನ್ನ ಮರೆತು ಅಭ್ಯರ್ಥಿಯನ್ನ ಈಗ ಬೆಂಬಲಿಸಬೇಕು, ಯಾವ ರೀತಿ ಗೆಲ್ಲಿಸ್ಕೊಂಡು ಬರಬೇಕು, ಸೊ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ, ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿ ಅಂತ ಹೇಳಿ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದ್ಯದ ಮಟ್ಟಿಗೆ ಇಕ್ಬಾಲ್ ಅನ್ಸಾರಿ ಅವರು ತಣ್ಣಗಾಗಿದ್ದಾರೆ ಸಿಎಂ ಅವರ ಈ ಸೂಚನೆ ಮೇರೆಗೆ ಅನ್ನೋ ಮಾಹಿತಿ ಇದೆ. ಬಟ್ ಫೀಲ್ಡಿಗೆ ಬಂದ ಮೇಲೆ ಅವರ ಬೆಂಬಲಿಗರ ಜೊತೆ ಸೇರ್ಕೊಂಡು ಏನ್ ಮಾಡ್ತಾರೆ ಅನ್ನೋದು ಈಗಿರುವಂತ ಕುತೂಹಲ. ಕೊಪ್ಪಳ Congress ನಲ್ಲೂ ಕೂಡ ಭಿನ್ನಮತದ ಬೇಗುದಿ ತಾಂಡವ ಆಡ್ತಾ ಇದೆ. ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಟಿಕೆಟ್ ಕೊಟ್ಟಿರೋದಕ್ಕೆ ಹಿಟ್ನಾಳ್ ಫ್ಯಾಮಿಲಿನೇ ನನ್ನ ಸೋಲ್ಸ್ಬಿಡ್ತು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ. ಈಗ ಅವ್ರ ಜೊತೆ ಕೈ ಜೋಡಿಸಿ ನಾನು ಹೆಂಗ್ ಕೆಲಸ ಮಾಡೋದು ಅಂತ ಹೇಳಿ ಸಿಎಂ ಅನ್ನ ಭೇಟಿ ಮಾಡಿದ್ರು ನಿನ್ನೆ ಇಕ್ಬಾಲ್ ಅನ್ಸಾರಿ ಅವರು. ಅಂದ್ರೆ ಅದೆಲ್ಲ ಮರ್ತು ಬಿಡು, ಈ ಕೋಪ ಎಲ್ಲ ಸೈಡ್ಗಿಟ್ಬಿಟ್ಟು ಈಗ ಹಿಟ್ನಾಳ್ಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸದ್ಯದ ಮಟ್ಟಿಗೆ ಇಕ್ಬಾಲ್ ಅನ್ಸಾರಿ ಸೈಲೆಂಟ್ ಆಗಿದ್ದಾರಂತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.